ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ ನಮೋ. ಭವಬಂಧನವ ಬಿಡಿಸಿ ಪರಮಸುಖವ ತೋರಿದ ಗುರುವೇ ನಮೋ. ಭವಿಯೆಂಬುದ ತೊಡೆದು ಭಕ್ತ ಎಂದೆನಿಸಿದ ಗುರುವೇ ನಮೋ. ಚನ್ನಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ನಮೋ. 12ನೇ ಶತಮಾನದ ಬಸವಾದಿ ಶರಣರನ್ನು, ಈ ನಾಡಿನ ಎಲ್ಲ ದಾರ್ಶನಿಕರನ್ನು, ಚಿತ್ತರಗಿ ಚಿಜ್ಯೋತಿ ವಿಜಯ ಮಹಾಂತಪ್ಪಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇವತ್ತಿನ ವಿಶ್ವಗುರು ಬಸವಣ್ಣನವರ ಜಯಂತ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳ ಪಾದಾರವಿಂದಗಳಿಗೆ ಪಡಮಟ್ಟು, ಹಾಗೆಯೇ ಈ ನಮ್ಮ ಲಿಂಗಸೂರಿನ ನಮ್ಮ ಜಿಲ್ಲೆಯ ಕೀರ್ತಿಯತ್ತ ಕೊಂಡೊಯ್ದಂಥ ಸಹೋದರಿ ಐಶ್ವರ್ಯ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ಶರಣು ತಂದೆ ತಾಯಿಗಳಿಗೆ ನನ್ನ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಶರಣ ಬಂಧುಗಳೇ, ಇಲ್ಲಿವರೆಗೆ ಸುಮಾರು ಅರ್ಧ ಗಂಟೆಗಿಂತ ಹೆಚ್ಚು ಸಮಯ ಶ್ರೀಯುತ ಜೀವನ್ ಸಾಬ್ ಅವರು ನಮ್ಮನ್ನೆಲ್ಲ ಜನಪದ ಶೈಲಿಯಲ್ಲಿ ನಮ್ಮ ಜನಪದರು ಅಣ್ಣ ಬಸವಣ್ಣನನ್ನ ಕಂಡಂತಹ ದೃಷ್ಟಿಕೋನ ಹೇಗಿತ್ತು ಅನ್ನುವುದನ್ನು ಬಹಳ ಅದ್ಭುತವಾಗಿ ತಮ್ಮ ಮಧುರವಾದ ಕಂಠದಿಂದ ತ್ರಿಪದಿಗಳನ್ನು ಹಾಡೋದರ ಮೂಲಕ ನಮ್ಮನ್ನೆಲ್ಲ ಜಾನಪದ ಲೋಕಕ್ಕೆ ಕರ್ಕೊಂಡು ಹೋಗಿದ್ರು. ಈಗ ನನ್ನ ಮಾತುಗಳು ನಿಮಗೆ ಒಂದಿಷ್ಟು ಸಪ್ಪೆ ಅನ್ನಿಸಬಹುದು, ಯಾಕಂದ್ರೆ ನನಗೆ ಅವರಷ್ಟು ಚಂದ ಹಾಡಕ್ ಬರುದಿಲ್ಲ. ಮಾತಾಡಬಲ್ಲೆ, ಆದ್ರೆ ಅವರಷ್ಟು ಚಂದ ಹಾಡಕ್ ಬರುದಿಲ್ಲ, ಒಪ್ಕೊಂತೀನಿ. ಹೊಟ್ಟೆ ತುಂಬಿದ ಮೇಲೆ ಹುಗ್ಗಿ ಮುಳ್ಳು ಮುಳ್ಳಂತ. ಈಗಾಗಲೇ ಅರ್ಧ ಗಂಟೆಗಿಂತ ಹೆಚ್ಚು ಬಹಳ ಸಂತೋಷದಿಂದ ಕೇಳಿದ್ದೀರಿ, ನಾನೇನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ.
ಶರಣ ಬಂಧುಗಳೇ, ನಮಗೆಲ್ಲ ಗೊತ್ತಿದೆ, 12ನೇ ಶತಮಾನದ ಶಿವಶರಣರಲ್ಲಿ ಅಪ್ಪ ಬಸವ ಮೇರು ಪರ್ವತದಂತೆ ಕಂಗೊಳಿಸ್ತಾನೆ. ಇವತ್ತ ಹೆಚ್ಚು ಕಡಿಮೆ ನನ್ನ ಮಾತುಗಳೆಲ್ಲ ಅಪ್ಪ ಬಸವನನ್ನೇ ಗಿರಿಕೆ ಹೊಡಿತವೆ. ಯಾಕಂದ್ರೆ ಬಸವ ಜಯಂತಿಯ ಅಂಗವಾಗಿ ಹಮ್ಮಿಕೊಂಡಂತ ಈ ಒಂದು ಕಾರ್ಯಕ್ರಮ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಸವನನ್ನ ಬಿಟ್ಟು ಉಳಿದ ಶರಣರಿಲ್ಲ, ಉಳಿದ ಶರಣರನ್ನ ಬಿಟ್ಟು ಬಸವ ಇಲ್ಲ. ಯಾಕಂದ್ರೆ ಉಳಿದ ಎಲ್ಲ ಶರಣರು ಬಸವನ ಪ್ರತಿಬಿಂಬದಂತೆ, ಪ್ರತಿರೂಪದಂತೆ. ಯಾಕಂದ್ರೆ ಅಪ್ಪ ಬಸವನ ಪ್ರಭಾವಲಯಕ್ಕೆ ಒಳಗಾಗಿ ಉಳಿದಂತ ಶಿವಶರಣರು ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಬಂದರು ಕಲ್ಯಾಣಕ್ಕೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ಸಂಗತಿ. ಎಂಥ ಅದ್ಭುತವಾದಂತಹ ಬಹುಮುಖ ಪ್ರತಿಭೆ ಅಪ್ಪ ಬಸವಂದು ಅಂದ್ರೆ, ಬಸವಣ್ಣ ಕೇವಲ ಒಬ್ಬ ವಚನಕಾರಲ್ಲ, ಕೇವಲ ಒಬ್ಬ ತತ್ವಜ್ಞಾನಿ ಅಲ್ಲ, ಕೇವಲ ಒಬ್ಬ ಸಮಾಜ ಚಿಂತಕ, ಸಮಾಜ ಸುಧಾರಕ ಅಲ್ಲ. ಇವೆಲ್ಲವುಗಳ ಒಟ್ಟು ಮೊತ್ತ ಅಪ್ಪ ಬಸವ ಅನ್ನುವಂಥದ್ದು. ಬಹುಮುಖ ಪ್ರತಿಭೆ ಬಸವಣ್ಣನವರದು. ಅವರೊಬ್ಬರು ವಚನಕಾರರು ಹೌದು, ಸಮಾಜ ಚಿಂತಕರು ಹೌದು, ತತ್ವಜ್ಞಾನಿಯೂ ಹೌದು, ಒಬ್ಬ ವಿಜ್ಞಾನಿಯೂ ಹೌದು. ವಿಜ್ಞಾನಿ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಶರಣರ ಎಲ್ಲ ವಚನಗಳು ವೈಚಾರಿಕತೆ ಮತ್ತು ವೈಜ್ಞಾನಿಕತೆ ತಳಹದಿಯ ಮೇಲೆ ಇರುವಂಥವು. ವಚನಗಳಲ್ಲಿ ಯಾವುದೇ ರೀತಿಯ ಮೌಢ್ಯತೆಗೆ ಅವಕಾಶ ಇಲ್ಲ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. 900 ವರ್ಷಗಳ ಹಿಂದೆ ಈ ಸಮಾಜಕ್ಕೆ ಅಂಟಿದಂತಹ ಜಾಡ್ಯವನ್ನ ತೊಲಗಿಸಲಿಕ್ಕೆ ಸಮಾಜಮುಖಿ ಕಾಯಕದಲ್ಲಿ ನಿಂತರು ಅಪ್ಪ ಬಸವನ ಒಂದು ಮುಖಂಡತ್ವದಲ್ಲಿ. ಉಳಿದಂತ ಎಲ್ಲ ಶರಣರಿಗೂ ಅಪ್ಪ ಬಸವ ಮಹಾದಂಡ ನಾಯಕನಂತೆ. ನೋಡಿ, ಈ ನಾಡು ಎಂತಹ ಪುಣ್ಯಭೂಮಿ ಅಂತಂದ್ರೆ, ಎಂತಹ ಶ್ರೇಷ್ಠವಾದಂತಹ ನಾಡು ಅಂತಂದ್ರೆ, ಮಹಾನ್ ತತ್ವಜ್ಞಾನಿಗಳು, ಚಿಂತಕರು, ದಾರ್ಶನಿಕರು, ಮಹಾನ್ ಮಹಾನ್ ಶಿವಯೋಗಿಗಳು ನಡೆದಾಡಿದಂತಹ ಪುಣ್ಯಭೂಮಿ ಇದು. ಅಂತಹ ಪುಣ್ಯಭೂಮಿಯೊಳಗೆ ನಾವು ನೀವೆಲ್ಲ ಇದ್ದೀವಿ ಅಂದ್ರೆ ನಾವೆಲ್ಲ ನಿಜವಾಗಿಯೂ ಪುಣ್ಯವಂತರು, ಧನ್ಯರು ನಾವು. ಈ ನೆಲದೊಳಗ ಎಂತೆಂಥ ಶಿವಯೋಗಿಗಳು ನಡೆದಾಡಿ ಹೋಗಿಲ್ಲ. ಚಿತ್ತರಿಗೆ ವಿಜಯ ಮಹಾಂತಪ್ಪಗಳು ಎಂಥ ಶಿವಯೋಗಿಗಳು, ಅವರ ಮಹಾಂತ ಜೋಳಿಗೆಯ ಪರಿಕಲ್ಪನೆ ಎಂಥದ್ದು ನಮಗೆಲ್ಲ ತಿಳಿದಿರುವಂತಹ ಸಂಗತಿ ಅದು.
ಈ ನಾಡಿನೊಳಗೆ ಇಲ್ಲೇ ನಮ್ಮ ಪಕ್ಕದ ಸಂತೆಕಲ್ಲೂರಿನವರಾಗಿರ್ತಕ್ಕಂಥ ಘನಮಠ ಶಿವಯೋಗಿಗಳು ನಡೆದಾಡಿದಂಥ ಪುಣ್ಯಭೂಮಿ ಇದು. ಆಯ್ದಕ್ಕೆ ಲಕ್ಕಮ್ಮ, ಮಾರಯ್ಯ, ಅಮರೇಶ್ವರ, ನೋಡಿ ನಮ್ಮ ಸುತ್ತಮುತ್ತ ಇಂತಿಂತ ಮಹಾನ್ ಮಹಾನ್ ಶಿವಶರಣರು, ಶಿವಯೋಗಿಗಳು ನಡೆದಾಡಿದಂಥ ಪುಣ್ಯಭೂಮಿ ಇದು. ಅವರ ಪಾದದ ಧೂಳಿಯಿಂದ ಮುಕ್ತಿಯನ್ನ ಪಡೆದಂಥದ್ದು, ಶ್ರೇಷ್ಠತೆಯನ್ನ ಪಡೆದಂತಹ ಪುಣ್ಯಭೂಮಿ ಈ ನಮ್ಮ ನಾಡು. ಅಂಥ ನಾಡಿನೊಳಗೆ ನಾವು ನೀವೆಲ್ಲ ಇವತ್ತು ಕೂತ್ಕೊಂಡು ಇಂತಹ ಶಿವಾನುಭವ ಗೋಷ್ಠಿಯನ್ನ, ಈ ಶಿವಶರಣರ ಚಿಂತನೆಗಳನ್ನ ನಾವು ನೀವೆಲ್ಲ ಚಿಂತನ ಮಂಥನ ಮಾಡ್ತಾ ಇದ್ದೀವಲ್ಲ, ನಿಜವಾಗಿಯೂ ನಾವು ನೀವೆಲ್ಲ ಪುಣ್ಯವಂತರು ಅಂತ ನಾನು ಭಾವಿಸ್ಕೊಳ್ತೀನಿ. 12ನೇ ಶತಮಾನಕ್ಕಿಂತ ಮುಂಚೆ ನಮ್ಮ ಸಮಾಜದಲ್ಲಿ ಇದ್ದಂತಹ ರೋಗಗ್ರಸ್ತ ಸಮಾಜ, ಕೆಲವೇ ಕೆಲವು ಜನರ ಕಪಿಮುಷ್ಟಿಯಲ್ಲಿ ಸಿಲುಕಿದಂತಹ ಈ ಇಡೀ ಸಮಾಜ, ಕಾಲು ಭಾಗ ಇರ್ತಕ್ಕಂಥ ಜನರಲ್ಲಿ ಕೈಯಲ್ಲಿ ಮುಕ್ಕಾಲು ಭಾಗ ಜನರು ಸಿಲುಕಿರುವಂತ ಸಂದರ್ಭ ನಮಗೆಲ್ಲ ಗೊತ್ತೇ ಇದೆ. ದೇವರ ಹೆಸರಿನೊಳಗೆ, ಜಾತಿಯ ಹೆಸರಿನೊಳಗೆ, ಧರ್ಮದ ಹೆಸರಿನೊಳಗೆ ಇಡೀ ಸಮಾಜವನ್ನ ಶೋಷಣೆ ಮಾಡುವಂತಹ ಕಾಲ ಒಂದಿತ್ತು. ವೇದಗಳ ಹೆಸರು ಹೇಳ್ಕೊಂಡು, ಶಾಸ್ತ್ರಗಳ ಹೆಸರು ಹೇಳ್ಕೊಂಡು, ತಿಳಿಯದ ಕಾವ್ಯಗಳನ್ನ ಹೇಳ್ಕೊಂಡು ಜನಸಾಮಾನ್ಯರಿಗೆ ಮಂಕುಬೂದಿ ಎರಚಿ ನಾವು ಹೇಳಿದ್ದೇ ಸರಿ, ನೀವು ಕೇಳಿದ್ದೇ ಸರಿ ಅಂತ ಒಂದು ಕಾಲ ಇತ್ತು. ಅಪ್ಪ ಬಸವ ಇದನ್ನ ಗಮನಿಸಿ ಹೀಗೆ ಮುಂದುವರೆದ್ರೆ ನಮ್ಮ ಸಮಾಜದ, ನಮ್ಮ ಜನರ ಪರಿಸ್ಥಿತಿ ಏನಾಗಬಾರ್ದು, ಇನ್ನು ಎಷ್ಟು ನೂರು ವರ್ಷಗಳ ಕಾಲ ಹೀಗೆ ಹೋಗೋದಿದು. ಅಂದಿನ ಜನರ ಶೋಷಣೆ, ಅಂದಿನ ಸಮಾಜದಲ್ಲಿ ಅನುಭವಿಸಿರ್ತಕ್ಕಂಥ ನೋವು, ಸಂಕಟಗಳು ಅವೆಲ್ಲವನ್ನ ಗಮನಿಸಿದಂತ ಶರಣರು ಇವುಗಳಿಗೆ ಒಂದು, ಈ ಗಾಯಕ್ಕೆ ಒಂದು, ಈ ರೋಗಕ್ಕೆ ಒಂದು ಮುಲಾಮನ್ನ ಕಂಡು ಹಿಡಿಲೇಬೇಕು ಅಂತ ಹೇಳಿ ಕಂಕಣಬದ್ಧರಾಗಿ ನಿಂತರು. ಜನಸಾಮಾನ್ಯರ ನೋವು, ಸಂಕಟ, ಕಷ್ಟಗಳು ಎಲ್ಲರಿಗೆ ಅರ್ಥ ಆಗುದಿಲ್ರಿ. ಎಂಥವ್ರಿಗೆ ಅರ್ಥ ಆಗ್ತಾವ ಅಂತಂದ್ರ ಸಾಮಾಜಿಕ ಕಳಕಳಿ ಇರುವಂಥವ್ರಿಗೆ. ನನಗೆ ನೋವಾದ್ರ ಅವರಿಗೆ ಅಂಥದೇ ನೋವಾಗುತ್ತೆ ಅನ್ನುವಂಥ ಕಳಕಳಿ ಇದ್ರೆ ಮಾತ್ರ ಗೊತ್ತಾಗ್ತದೆ. ಘನಮಠ ಶಿವಯೋಗಿಗಳದ ಒಂದು ಪ್ರಸಂಗ ಹೇಳ್ತೀನಿ ಇಲ್ಲಿ ನಾನು. ಕೃಷಿ ಋಷಿ ಅಂತ ಹೇಳ್ತೀವಿ ನಾವು ಘನಮಠ ಶಿವಯೋಗಿಗಳನ್ನ. ಅವರು ಕೃಷಿ ನಿಧಿ ಅಂತಕ್ಕಂಥ ಒಂದು ಪುಸ್ತಕವನ್ನೇ ಬರೆದ್ರಲ್ಲ ನೋಡಿ. ಈ ನಮ್ಮ ನಾಡಿನೊಳಗ ಬರಗಾಲ ಬಿದ್ದು ಗುಳೆ ಹೋಗ್ತಕ್ಕಂಥ ಜನರ ಸಂಕಟವನ್ನ ನೋಡಿ, ಈ ಜನರು ಇನ್ನು ಎಷ್ಟು ದಿವಸ ಈ ಕಷ್ಟವನ್ನು ಅನುಭವಿಸುವುದು, ಇಡೀ ಜಗತ್ತಿಗೆ ಅನ್ನ ಕೊಡುವಂತಹ ರೈತನ ಪರಿಸ್ಥಿತಿನೇ ಹಿಂಗಾದ್ರ ಮುಂದೆ ಹೆಂಗ ಅಂತ ಹೇಳಿ ಕೃಷಿ ಋಷಿ ಆಗಿರ್ತಕ್ಕಂಥ ಘನಮಠ ಶಿವಯೋಗಿಗಳು ತಮ್ಮ ಗ್ರಂಥದಲ್ಲಿ ಎಲ್ಲವನ್ನ ಬರೆದ್ರು, ಎಲ್ಲವನ್ನ ಹಂಚಿಕೊಂಡ್ರು. ನೋಡಿ, ಅದು ವಿಶ್ವವಿದ್ಯಾಲಯದಲ್ಲಿ ಸಹಿತ ಪಠ್ಯಪುಸ್ತಕ ಆಗಿದೆ ಅದು. ಅಂತ ಶ್ರೇಷ್ಠವಾದಂಥ ಶಿವಯೋಗಿಗಳು ನಡೆದಾಡಿದಂತಹ ಈ ನಾಡು ಇದು.
ನೋಡಿ, ನಾವು ನೀವೆಲ್ಲ ನೋಡುವಂತಹ ದೇವರ ದೃಷ್ಟಿ, ದೇವರ ಪರಿಕಲ್ಪನೆ, ಧರ್ಮದ ಪರಿಕಲ್ಪನೆ, ಶರಣರು ನೋಡಿದಂತಹ ದೇವರ ಬಗ್ಗೆ ಇರ್ತಕ್ಕಂಥ ದೃಷ್ಟಿಕೋನ, ಧರ್ಮದ ಪರಿಕಲ್ಪನೆ ತುಂಬಾ ವ್ಯತ್ಯಾಸ ಇರುವಂಥದ್ದು. ಅಂದಿನ ದಿನಮಾನಗಳಲ್ಲಿ ದೇವರ ಹೆಸರು ಹೇಳಿಕೊಂಡು ಶೋಷಣೆ ಆಗ್ತಾ ಇತ್ತು. ಗುಡಿ ಕಟ್ಟೋರು ಜನಸಾಮಾನ್ಯರು, ದೇವ್ರ ಮೂರ್ತಿ ಕಟ್ಟೋರು ಜನಸಾಮಾನ್ಯರು. ಆದರೆ ಪೂಜೆ ಪುನಸ್ಕಾರಕ್ಕೆ ಮಾತ್ರ ಅವರಿಗೆ ಅವಕಾಶ ಇಲ್ಲ, ಗುಡಿಯಿಂದ ಹೊರಗೆ ಇರಬೇಕನ್ನುವಂತಹ ಒಂದು ಕಾಲ ಇತ್ತು. ಇದನ್ನ ಗಮನಿಸಿದಂತಹ ಶರಣರು ಮೊದಲನೇ ಮಾಡಿದ ಕೆಲಸ, ಆ ಗುಡಿಯೊಳಗಿರೋ ದೇವ್ರನ್ನ ಕಿತ್ಕೊಂಡು ಬಂದು ಕೈಯಾಗ ಕೊಟ್ರು. ಇಷ್ಟಲಿಂಗದ ರೂಪದಲ್ಲಿ ಕೈಗೆ ಕೊಟ್ಟರು. ಮಾಡ್ಕೊಂಡ್ರಿ ಪೂಜೆನ, ಕಟ್ಕೊಂಡ್ರಿ ಕೊಳ್ಳಾಗ. ಯಾಕಂದ್ರ ದೇವರು ಇಲ್ಲಿರೋನು ದೇವ್ರ, ಅಲ್ಲಿರ್ತಕ್ಕಂಥವನು ದೇವ್ರ. ನೀವು ದೇವ್ರನ್ನ ಹುಡುಕೊಂಡು ಹೋಗ್ಬೇಕಾಗಿಲ್ಲ, ಶೋಷಣೆಯನ್ನ ಅನುಭವಿಸ್ಬೇಕಾಗಿಲ್ಲ, ನಿಮ್ಮಲ್ಲಿ ದೇವರಿದ್ದಾನೆ ಅನ್ನುವಂಥ ಪರಿಕಲ್ಪನೆಯನ್ನ ತಂದುಕೊಟ್ರು ಶರಣರು. ಅದಕ್ಕೆ ಹೇಳಿದ್ರಲ್ಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ. ಅಂದಿನ ದಿನಮಾನಗಳಲ್ಲಿ ಎಷ್ಟು ನಯ ನಾಜೂಕಿನಿಂದ ಅದನ್ನು ತಿರಸ್ಕಾರ ಮಾಡಿದ್ರು ಗಮನಿಸಬೇಕು ನಾವು. ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ. ಬಸವಣ್ಣವರೇನು ಬಡವರಿದ್ರ? ದೊಡ್ಡ ಮಹಾಮಂತ್ರಿ ಇದ್ರು. ಅವ್ರು ಹಿಂಗೆ ಹೇಳ್ಬೇಕಾದ್ರೆ ಅಂದಿನ ವ್ಯವಸ್ಥೆಯೊಳಗ ನಯ ನಾಜೂಕಾಗಿ ಅದನ್ನ ತಿರಸ್ಕಾರ ಮಾಡಿದ್ರು, ಅದನ್ನು ಒಪ್ಪಿಕೊಳ್ಳಿಲ್ಲ. ಅದಕ್ಕೆ ಈ ದೇಹವೇ ದೇಗುಲ, ದೇಹಾಲಯ, ದೇವಾಲಯವನ್ನ ಮಾಡಿದರು. ನಮ್ಮ ಅಂತರಂಗ ಬಹಿರಂಗ ಇವೆರಡನ್ನ ಶುದ್ಧವಾಗಿಟ್ಟುಕೊಂಡ್ರ ಈ ದೇಹವೇ ದೇವಾಲಯ ಆಗ್ತದ ಅನ್ನುವಂಥ ಪರಿಕಲ್ಪನೆಯನ್ನ ಶಿವಶರಣರು ಕೊಟ್ಟರು, ಬಸವಣ್ಣವರು ಕೊಟ್ಟರು. ಧರ್ಮದ ಬಗ್ಗೆ ಹೇಳಬೇಕು ಅಂತಂದ್ರೆ ಧರ್ಮದ ಹೆಸರಿನಲ್ಲಿ ಶೋಷಣೆ ಆಗ್ತಾ ಇತ್ತಲ್ಲ, ಅದನ್ನ ನಿರಾಕರಿಸಿದ್ರು, ಅದನ್ನು ಒಪ್ಪಿಕೊಳ್ಳಿಲ್ಲ. ದಯವಿಲ್ಲದ ಧರ್ಮವದಾವುದಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಈ ಕೊನೆ ಸಾಲು ನಾವು ಗಮನಿಸ್ಬೇಕು. ದಯೆ ಇಲ್ಲ ಅಂದ್ರೆ ಅದು ಧರ್ಮ ಅಲ್ಲ, ದಯೆ ಇಲ್ಲ ಅಂದ್ರ ಅದು ಧರ್ಮ ಗ್ರಂಥ ಅಲ್ಲ, ದಯೆ ಇಲ್ಲ ಅಂದ್ರ ಅವನು ಧರ್ಮಗುರು ಅಲ್ಲ. ಯಾಕಂದ್ರೆ ಧರ್ಮದ ತಳಹದಿಯೇ ದಯೆ. ಧರ್ಮ ಅಂದ್ರೆ ಸಹಜವಾದ ಜೀವನ ವಿಧಾನ. ಹರಿಯುವುದು ನೀರಿನ ಧರ್ಮ, ಬೀಸುವುದು ಗಾಳಿಯ ಧರ್ಮ. ಒಬ್ಬ ರಾಜ ಅದಾನ ಅಂತಂದ್ರೆ ಆ ರಾಜ ತನ್ನ ಪ್ರಜೆಗಳನ್ನ ಚೆನ್ನಾಗಿ ನೋಡ್ಕೊಳ್ಳುವುದು ಅವನ ರಾಜಧರ್ಮ. ಪ್ರಜೆ ಅದಾನಂದ್ರೆ ತನ್ನ ರೀತಿ ನೀತಿಗಳಿಗೆ ಒಳಪಟ್ಟು ಅವನು ಜೀವನವನ್ನ ಸಾಗಿಸುವುದು ಅವನ ಧರ್ಮ. ಹೀಗಾಗಿ ಸಹಜವಾಗಿರುವಂತಹ ಧರ್ಮವನ್ನ ಜಾತಿ ಮತ ಅಂತ ಪರಿವರ್ತನೆ ಮಾಡಿ ಕುಲಗೆಡಿಸಿಬಿಟ್ಟು ಧರ್ಮದ ಹೆಸರಿನಲ್ಲಿ ಆಗುವಂತಹ ಶೋಷಣೆಯನ್ನು ಸಹಿತ ನಿರಾಕರಿಸಿದ್ರು ಶರಣರು. ನೋಡಿ, ಅಂದಿನ ಸಮಾಜದಲ್ಲಿ ಇರ್ತಕ್ಕಂಥ ಈ ಒಂದು ನ್ಯೂನ್ಯತೆಗಳನ್ನ ಗಮನಿಸಿದ್ರು. ಒಬ್ಬ ವೈದ್ಯ, ಒಬ್ಬ ಡಾಕ್ಟರ್ ಏನ್ ಮಾಡ್ತಾನೆ, ರೋಗಿ ವೈದ್ಯನ ಹತ್ರ ಹೋದ ತಕ್ಷಣ ಯಾವುದೋ ಒಂದು ಕಾಯಿಲೆ ಅಂತ ಹೋದ್ರೆ ಅವನ್ ಏನ್ ಮಾಡ್ತಾನೆ, ಹೋದ ತಕ್ಷಣ ಬಡ ಬಡ ಔಷಧಿ ಬರೆದು ಕೊಡೋದಿಲ್ಲ. ಏನ್ ಮಾಡ್ತಾರೆ, ಮೊದಲ ಏನೇನಾಗ್ತದೆ ಅಂತ ಕೇಳ್ತಾರೆ. ಕೇಳಿದ ಮೇಲೆ ಈ ರೋಗ ಬರ್ಲಿಕ್ಕೆ ಏನು ಕಾರಣ ಅಂತ ಪತ್ತೆ ಹಚ್ತಾನೆ, ಇನ್ವೆಸ್ಟಿಗೇಷನ್ ಮಾಡಿಸ್ತಾರೆ, ಬ್ಲಡ್ ಟೆಸ್ಟ್ ಅದು ಇದು ಮಾಡಿಸ್ಬಿಟ್ಟು ಕಾರಣ ಪತ್ತೆ ಹಚ್ತಾನೆ. ಹಂಗ ಶರಣರು ಇವತ್ತು ನಮ್ಮ ಜನರು ಶೋಷಣೆಗೊಳಗಾಗಿದ್ದಾರೆ ಅಂದ್ರೆ ಇದಕ್ಕೆ ಏನು ಕಾರಣ ಇರಬಹುದು ಅಂತ ಕಾರಣವನ್ನ ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರವನ್ನ ಸೂಚಿಸುವಂತ ಕೆಲಸ ಮಾಡಿದರು. ಜನಸಾಮಾನ್ಯರಿಗೆ ಅರ್ಥವಾಗದ ರೀತಿಯ ಶಾಸ್ತ್ರ ಪುರಾಣಗಳನ್ನ ತಿರಸ್ಕರಿಸಿ ಜನಸಾಮಾನ್ಯರಿಗೆ ಅರ್ಥವಾಗುವ ರೀತಿಯಲ್ಲಿ ಅಚ್ಚ ಕನ್ನಡದೊಳಗ, ಬಿಚ್ಚು ಕನ್ನಡದೊಳಗ, ಸ್ವಚ್ಛವಾದ ಕನ್ನಡದೊಳಗ ವಚನಗಳನ್ನ ರಚಿಸಿದರು, ವಚನಗಳನ್ನ ಹೇಳಿದರು, ಚಿಂತನ ಮಂಥನ ಪ್ರಾರಂಭಿಸಿದರು. ಎಷ್ಟು ಸರಳ, ಎಂಥವರಿಗೂ ಅರ್ಥವಾಗುವ ರೀತಿಯಲ್ಲಿ. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಯಾರಿಗೆ ಅರ್ಥ ಆಗುವುದಿಲ್ಲ ಇದು. ಇಂತಹ ವಚನಗಳ ಮೂಲಕ ಜನಸಾಮಾನ್ಯರ ಬಾಳನ್ನ ಬೆಳಗಿದಂಥವರು ಶಿವಶರಣರು. ಶರಣರು ಕೊಟ್ಟಂತಹ ಮೌಲ್ಯಗಳು ಸಣ್ಣ ಮೌಲ್ಯಗಳಲ್ಲವು. ಒಂದೊಂದು ಮೌಲ್ಯದ ಮೇಲೆ PhD ಮಾಡುವಷ್ಟು ಅದ್ಭುತವಾಗಿರ್ತಕ್ಕಂಥ ಮೌಲ್ಯಗಳನ್ನು ಅವರು ಕೊಟ್ಟರು. ನೋಡ್ರಿ, ಅವರು ಕೊಟ್ಟಂತ ಆಚಾರಗಳು, ವಿಚಾರಗಳು, ಅನುಭವ, ಕಾಯಕ, ದಾಸೋಹ, ಅದ್ಭುತವಾಗಿರ್ತಕ್ಕಂಥ ಪರಿಕಲ್ಪನೆ. ನೋಡಿ, ಬಸವಣ್ಣನವರ ವ್ಯಕ್ತಿತ್ವ ಎಂಥ ಉನ್ನತವಾಗಿರ್ತಕ್ಕಂಥದ್ದು ಅಂದ್ರೆ ಕೆಲವೊಂದು ಉದಾಹರಣೆಗಳನ್ನ ನೋಡಿದ್ರೆ ನಮ್ಗೆ ಅರ್ಥ ಆಗುತ್ತೆ. ಬಸವಣ್ಣನವರ ಸನಿಹಕ್ಕೆ ಬಂದಂಥವ್ರು ಹೇಳ್ತಾರಲ್ಲ, ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವ ಹಾಕಿ. ನೋಡಿ, ಕಲ್ಯಾಣ ಅನ್ನೋದೊಂದು ಪ್ರಣತಿ, ಭಕ್ತಿಯಲ್ಲಿ ತೈಲ, ಆಚಾರವೆಂಬ ಬತ್ತಿಯ ಹೊಸೆದು ಬಸವನೆಂಬ ಜ್ಯೋತಿಯ ಮುಟ್ಟಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ. ಅದ್ಭುತ ಅಲ್ಲಂ ಪ್ರಭು ಅವರ ವಚನ. ಬಸವಣ್ಣ ಅನ್ನೋದು ಸಾಮಾನ್ಯ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ. ಬಸವ ಅನ್ನುವಂಥದ್ದು ಅದೊಂದು ಜ್ಯೋತಿ, ದಿವ್ಯ ಜ್ಯೋತಿ. ಒಂದು ಜ್ಯೋತಿ, ಒಂದು ದೀಪ ಲೆಕ್ಕವಿಲ್ಲದಷ್ಟು ದೀಪಗಳನ್ನು ಹಚ್ಚಬಲ್ಲದು ಅಲ್ವಾ? ಹಂಗ ಬಸವನೆಂಬ ಒಂದು ಜ್ಯೋತಿ ಇಡೀ ಜಗತ್ತನ್ನ ಬೆಳೆಯುತ್ತದು, ಬರೀ ನಾಡನ್ನಲ್ಲ. ಜೀವನ್ ಸಾಬ್ರು ಹೇಳಿದ್ರಲ್ಲ, ಈ ವಚನ ಸಾಹಿತ್ಯ ಅನ್ನುವಂಥದ್ದು ಕೇವಲ ನಮ್ಮ ನಾಡಿಗೆ ಸೀಮಿತ ಅಲ್ಲ. ಇದು ಇವತ್ತಿನ ದಿನ ನೋಡಿ, ಹಿಂದಿಗಿಂತ ಇಂದು ಬಹಳ ಅವಶ್ಯ ಇದೆ ಶರಣರ ವಚನಗಳು ಚಿಂತನೆ ಮಾಡುವಂಥದ್ದು, ಅವರ ವಚನಗಳನ್ನ ಅರಗಿಸಿಕೊಳ್ಳುವಂಥದ್ದು, ಬರೇ ಹೇಳುವಂಥದ್ದಲ್ಲ. ಒಂದು ವೇಳೆ ಶರಣರ ಚಿಂತನೆಗಳನ್ನ ಮೈಗೂಡಿಸಿಕೊಂಡ್ರೆ, ಒಂದಿಷ್ಟು ಅವರ ವಿಚಾರಗಳನ್ನ ನಾವು ಹಾಕೊಂಡ್ರೆ ಈ ಯಾವ ಜಗಳ, ಜೂಟ, ಹೊಡೆದಾಟ, ಬಡದಾಟ, ಜಾತಿ, ಮತ, ಧರ್ಮ ಯಾವ ಇರುವುದಿಲ್ಲ ಅನ್ಸುತ್ತೆ. ಈಗ ಯಾಕೆ ಇವೆಲ್ಲ ಆಗ್ತಾವಂದ್ರೆ ಅವುಗಳನ್ನು ನಾವು ಮೈಗೂಡಿಸಿಕೊಂಡಿಲ್ಲ. ಯಾವ ಜಾತಿ, ಯಾವ ಧರ್ಮ, ಯಾವ ಮತ, ಅವರ ದೃಷ್ಟಿಯೊಳಗ ಸಕಲ ಜೀವರಾಶಿಗಳಿಗೆ ಲೇಸನ್ನ ಬಯಸುವುದ ನಿಜವಾದ ಧರ್ಮ. ಬರೇ ಮನುಷ್ಯರಿಗೆ ಅಂತ ಹೇಳಿಲ್ಲ ಅವರು, ಸಕಲ ಜೀವರಾಶಿಗಳಿಗೆ. ಅದಕ್ಕೆ ಶರಣರ ಚಿಂತನೆಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ಚಿಂತನೆಗಳದಾವು. ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ, ಎಲ್ಲರೂ ನಮ್ಮವರೇ, ಎಲ್ಲರೂ ನಮ್ಮವರೇ. ಯಾವ ಜಾತಿ ಮತ, ವಿಶೇಷವಾಗಿ ಬಸವ ಧರ್ಮದೊಳಗೆ ಯಾವುದೇ ಜಾತಿ ಮತಕ್ಕೆ ಆಸ್ಪದ ಇಲ್ಲ ಅನ್ನುವಂಥದ್ದು. ಅದಕ್ಕೆ ಶರಣರ ಚಿಂತನೆಗಳನ್ನ ನಾವು ನೀವೆಲ್ಲ ಅಧ್ಯಯನ ಮಾಡಬೇಕು, ಮೈಗೂಡಿಸ್ಕೊಳ್ಬೇಕು. ಬರೀ ಹೊತ್ಕೊಂಡ್ರೆ ಸಾಲದು, ಅವುಗಳನ್ನ ಅಪ್ಪಿಕೋಬೇಕು, ಒಪ್ಪಿಕೋಬೇಕು. ಅಂದಾಗ ಮಾತ್ರ ನಮ್ಮ ಬದುಕು ಸಾರ್ಥಕ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಶರಣರು ಕೆಲವೊಂದು ಪ್ರಾಣಿ ಪಕ್ಷಿಗಳನ್ನು ಉದಾಹರಣೆ ಕೊಟ್ಟು ಹೇಳ್ತಾರವರು. ಕಾಗೆಯೊಂದಗಳು ಕಂಡರೆ ಕರೆಯದೆ ತನ್ನ ಬಳಗವನ್ನೆಲ್ಲ. ನೋಡಿ, ಆ ಪ್ರಾಣಿಗಳೇ ಎಷ್ಟು ಪರೋಪಕಾರಿ ಜೀವಿಗಳಿದ್ದಾವೆ. ಒಂದು ಗಿಡ ಮರ ಎಷ್ಟು ಪರೋಪಕಾರಿ ಜೀವಿ ಇದೆ. ಆದ್ರೆ ಮನುಷ್ಯ ನೀನು ನೋಡಿದ್ರೆ ಬರೀ ಸ್ವಾರ್ಥದಲ್ಲಿ ಮುಳುಗಿಬಿಟ್ಟು ನಾನು ನನ್ನದು ಅಂತ ಹೇಳಿ ಸುಮ್ಮನೆ ವ್ಯರ್ಥ ಕಾಲಹರಣ ಮಾಡಿಬಿಡ್ತೀಯಲ್ಲ. ಕಾಗೆ ಕೋಳಿಗಳಿಗಿಂತ ಕಷ್ಟ ಆಗ್ತಾ ಇದೆಯಲ್ಲ ನಿನ್ನ ಜೀವನ. ಲಿಂಗವ ಪೂಜಿಸಿ ಫಲವೇನಯ್ಯ, ಅದ್ಭುತವಾಗಿರ್ತಕ್ಕಂಥ ಮಾತು. ಲಿಂಗವ ಪೂಜಿಸಿ ಫಲವೇನಯ್ಯ. ನಾವು ಮಾಡ್ತೀವಿ ಪೂಜೆ ಪುನಸ್ಕಾರ, ಆ ವ್ರತಾಚರಣೆಗಳನ್ನು ಎಲ್ಲವನ್ನ ಮಾಡ್ತೀವಿ. ಆದರೆ ಮಾಡೋದಷ್ಟೇ ಅಲ್ಲ, ಅದನ್ನು ಮಾಡಬೇಕಾದ್ರೆ ನಮ್ಮ ಮನಸ್ಸು ಹೆಂಗಿರಬೇಕು. ಲಿಂಗವ ಪೂಜಿಸಿ ಫಲವೇನಯ್ಯ, ಸಮರತಿ ಸಮಕಳೆ ಸಮಸುಖವನರಿಯದನ್ನಕ್ಕ. ಲಿಂಗವ ಪೂಜಿಸಿ ಫಲವೇನಯ್ಯ, ನದಿಯೊಳಗೆ ನದಿಯಾಗಿ ಬೆರೆಯದನ್ನಕ್ಕ. ಸಮರತಿ ಸಮಕಳೆ ಸಮಸುಖ, ಎಲ್ಲರನ್ನ ಪ್ರೀತಿಸುವ, ಎಲ್ಲರನ್ನೂ ಗೌರವಿಸುವ, ನನ್ನಂತೆ ಇತರರು ಅಂತ ನೀನು ತಿಳ್ಕೊಂಡಿಲ್ಲ ಅಂದ್ರೆ ನೀನು ಯಾವ ಪೂಜೆ ಪುನಸ್ಕಾರವನ್ನ ಮಾಡಿದ್ರೂ ಅದು ಪ್ರಯೋಜನ ಇಲ್ಲ. ನನಗೆ ಹಸಿವಾದಂಗ ಮತ್ತೊಬ್ಬರಿಗೆ ಹಸಿವಾಗ್ತದೆ. ಯಾರಾದ್ರೂ ಏನಾರ ಅಂದ್ರೆ ನನಗೆ ನೋವಾಗ್ತದಲ್ಲ, ಹಂಗ ನಾನು ಮತ್ತೊಬ್ಬರಿಗೆ ಅಂದ್ರೆ ಅವ್ರಿಗೆ ನೋವಾಗ್ತದ ಅನ್ನುವಂಥ ಅರಿವು ಪರಿಜ್ಞಾನ ನಮಗಿರ್ಬೇಕಾಗ್ತದೆ. ಅದನ್ನು ಬಿಟ್ಟು ಸುಮ್ಮನೆ ತೋರುಂಭ ಲಾಭಕ್ಕೆ ನಾನು ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೆ ಅದು ಯಾವ ಪ್ರಯೋಜನವನ್ನೂ ಕೊಡಲಾರದು. ಅದಕ್ಕೆ ಹೇಳ್ತಾರಲ್ಲ, ಹೆಂಡದ ಮಡಕೆಯೊಳಗೆ, ಒಂದು ಮಡಕೆಯೊಳಗೆ ಹೆಂಡ ತುಂಬಿ ಮ್ಯಾಲೆಲ್ಲ ಚಂದ ಪೂಜೆ ಪುನಸ್ಕಾರ ಮಾಡಿದ್ರೆ ಅದು ಸ್ಮೆಲ್ ಯಾವ್ದು ಬರುತ್ತೆ? ಹೆಂಡದ್ದೇ ಬರುತ್ತೆ. ಹಂಗೆ ನಮ್ಮ ಅಂತರಂಗವನ್ನ ಶುದ್ಧಿ ಮಾಡ್ಕೋಬೇಕು ಅಂತ ಹೇಳ್ತಾರೆ ಶರಣರು. ಅಂತರಂಗ ಶುದ್ಧಿ ಇದ್ರೆ ಬಹಿರಂಗ ಶುದ್ಧಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಶರಣರ ವಚನಗಳನ್ನ ನಾವು ಚಿಂತನೆ ಮಾಡೋದ್ರ ಮೂಲಕ ಅವುಗಳನ್ನ ನಾವು ಮೈಗೂಡಿಸಿಕೊಳ್ಬೇಕು. ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ನಡಿಬೇಕು. ಅಂದಾಗ ಮಾತ್ರ ಈ ಬದುಕು ಸಾರ್ಥಕ ಆಗ್ತದೆ. ಮನೆ ಗೆದ್ದು ಮಾರ್ಗೆಲ್ಲು ಅಂತ ಹಿರಿಯರು ಒಂದು ಮಾತು ಹೇಳ್ತಾರೆ. ಹಂಗ ಮೊದಲ ನಾವು ಅಳವಡಿಸ್ಕೊಳ್ಬೇಕು, ಆಮೇಲೆ ಅದನ್ನ ಮತ್ತೊಬ್ಬರಿಗೆ ಹೇಳಬೇಕು.
ಅದಕ್ಕೆ ಹೇಳ್ತಾರಲ್ಲ, ಅನುಭವ ಅಂತಂದ್ರೆ ಸುಮ್ಮನೆ ಹೇಳುವುದಲ್ರಿ, ಮೊದಲು ನಾವು ಅದನ್ನ ಆಚರಿಸ್ಬೇಕು. 13 ತೂತಿಂದು ಹುಟ್ಟಿ ಬಂದದ ಗಡಿಗೆ, 13 ತೂತಿಂದು ಹುಟ್ಟಿ ಬಂದದ ಗಡಿಗೆ, ಮಾಡಲಾಕ ಬಂದ್ರ ನೀಡಲಾಕ ಬರ್ತದ ಅನುಭವದ ಅಡಿಗೆ. ತತ್ವಪದಕಾರ ಬಹಳ ಚಂದ ಹೇಳ್ತಾರೆ. ಸುಮ್ಮನ ಪುಸ್ತಕ ಓದಿ ಹೇಳುದಲ್ರಿ ಇದು ಅನುಭವದ ಅಡಿಗೆ ಅಂದ್ರ. ಮೊದಲು ಏನ್ ಮಾಡ್ಬೇಕ? ನೀನ್ ಅಳವಡಿಸ್ಕೊಳ್ಬೇಕು, ಅದನ್ನ ಆಚರಣೆಗೆ ತರಬೇಕು. ಅದಕ್ಕೆ ಹೇಳ್ತಾರಲ್ಲ, ಗುರು ಲಿಂಗ ಜಂಗಮ ಇದರಲ್ಲಿ ಇರುವುದದ ತ್ರಿವಿಧ ದಾಸೋಹ. ಶರಣರು ಹೇಳಿದ್ದ ಅದನ್ನ. ಮೊದಲು ನೀನು ಅನುಸರಿಸು, ನುಡಿದಂತೆ ನಡೆ ಅಂತ ಹೇಳ್ತಾರ ಅವ್ರು. ಅದಕ್ಕೆ ಅನುಭವ ನೀಡಬೇಕು ಅಂತಂದ್ರೆ ಮೊದಲು ಅದನ್ನ ಅಳವಡಿಸ್ಕೊಳ್ಬೇಕು, ನಂತರ ಅದನ್ನ ಹಂಚಬೇಕು. ಮಾಡ್ಲಾಕ ಬಂದ್ರೆ ನೀಡ್ಲಾಕ ಬರ್ತದ ಅನುಭವದ ಅಡಿಗೆ. ಮಾಮೂಲಿ ಅಡಿಗೆ ಯಾರೋ ಮಾಡಿದ್ ಯಾರೋ ಬಡಿಸ್ಬೋದು, ಅದು ಬೇರೆ. ಆದ್ರೆ ಅನುಭವದ ಅಡಿಗೆ ಮಾತ್ರ ಮಾಡ್ಲಾಕ ಬಂದ್ರ ನೀಡ್ಲಾಕ ಬರ್ತದ, ಇಲ್ಲ ಅಂದ್ರೆ ಬರೋದಿಲ್ಲ ಅನ್ನುವಂಥದ್ದು. ಹಂಗ ಶರಣ ಬಂಧುಗಳೇ, ನಾವು ನೀವೆಲ್ಲ ಇವತ್ತು ಅಪ್ಪ ಬಸವಣ್ಣನವರ ಜಯಂತ್ಯೋತ್ಸವದ ಅಂಗವಾಗಿ ಇವತ್ತ ಸೇರಿದ್ದೀವಿ. ಸಮಯ ಆಗಿದೆ, ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗುದಿಲ್ಲ. ಇಂತಹ ಶರಣರ ಚಿಂತನೆಗಳನ್ನು ನಾವು ಮೇಲಿಂದ ಮೇಲೆ ಮೆಲುಕು ಹಾಕುವುದರ ಮೂಲಕ, ಕೇಳುವುದರ ಮೂಲಕ ನಾವು ಹಾಗೆ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಮಾತನ್ನ ಇಲ್ಲಿ ಹೇಳ್ತಾ, ಮನೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೆ ವಚನಗಳನ್ನ, ವಚನದ ಪುಸ್ತಕಗಳನ್ನ ಓದಿಸುವುದನ್ನ ಕಲಿಸ್ಬೇಕು. ನಾವು ದಿನ ಒಂದೊಂದು ಎರಡೆರಡು ವಚನಗಳನ್ನ ಅವರಿಗೆ ಓದ್ಲಿಕ್ಕೆ ಹೇಳಬೇಕು, ಇದನ್ನ ರೂಢಿಸಬೇಕು. ಓದ್ತಾ ಓದ್ತಾ ನಮ್ಮಲ್ಲಿರುವಂಥ ಅಜ್ಞಾನ ಅದು ತೆರೆಮರೆಯಾಗಿ ನಮ್ಮಲ್ಲಿ ನಮ್ಗೆ ಅರಿವಿಲ್ಲದಂತೆ ಆ ಜ್ಞಾನದ ಬೆಳಕು ಮೂಡ್ತದ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾ, ನನಗೆ ಇಲ್ಲಿ ನನ್ನ ಒಂದೆರಡು ಅನುಭವವನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಪೂಜ್ಯರಿಗೆ ಮತ್ತು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಒಂದೆರಡು ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಿ.
ಸಮಯದ ಅಭಾವ, ಈಗ ಆಲ್ರೆಡಿ ಅವರು ಅರ್ಧ ಗಂಟೆ ಮಾತಾಡಿದ್ದಾರೆ.